ಬೆಲೆ ಏರಿಕೆ, ಬೆಲೆ ಏರಿಕೆ ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಕೇಳ್ತಾ ಇರುವಂತಹ ಪದಗಳು ಇದು. ದಿನನಿತ್ಯದ ವಸ್ತುಗಳ ಬೆಲೆ ಏರಿಕೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ, ಕೆಎಸ್ಆರ್ಟಿಸಿ ಟಿಕೆಟ್ ದರ ಕೂಡ ಏರಿಕೆ. ಇಂಥ ಟೈಮ್ನಲ್ಲಿ ಟೋಲ್ಗಳ ಬೆಲೆ ಕೂಡ ಏರಿಕೆ ಆಗಿದೆ. ಎಸ್, ದೇಶದಾದ್ಯಂತ ಜಾರಿಯಾಗುವಂತೆ ಭಾರತೀಯ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರವು ಹೆದ್ದಾರಿ ಟೋಲ್ ದರವನ್ನ ಏರಿಕೆ ಮಾಡಲಾಗಿದೆ. ಇದರಿಂದ ವಾಹನ ಸವಾರರ ಮೇಲೆ ಮತ್ತಷ್ಟು ಹೊರೆಯಾಗಿರುವುದಂತೂ ನಿಜ. ಹಾಗಾದ್ರೆ ಎಷ್ಟು ಪ್ರಮಾಣದಲ್ಲಿ ಟೋಲ್ ದರ ಹೆಚ್ಚಳ ಮಾಡಲಾಗಿದೆ? ಟೋಲ್ ಸಂಗ್ರಹದ ಮೂಲಕ ಸರ್ಕಾರಗಳು ಲೂಟಿ ಮಾಡ್ತಾ ಇದ್ದಾವ? ವೆಚ್ಚ ಮಾಡಿದ್ದಕ್ಕಿಂತ ಜಾಸ್ತಿ ಹಣವನ್ನ ಸಂಗ್ರಹ ಮಾಡ್ತಾ ಇದ್ದಾವ ಸರ್ಕಾರಗಳು? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ದೇಶ ಅಂದ್ಮೇಲೆ ಅಭಿವೃದ್ಧಿ ಆಗ್ಲೇಬೇಕು. ಅಭಿವೃದ್ಧಿ ಅಂದಾಗ ಎಲ್ಲರಿಗೂ ಮೊದಲು ನೆನಪಾಗೋದು ಸುಸಜ್ಜಿತವಾದ ರಸ್ತೆ ಬೇಕು ಅಂತ. ಸದ್ಯ ದೇಶದಾದ್ಯಂತ ಹೆದ್ದಾರಿ ನಿರ್ಮಾಣ ಮಾಡ್ತಾ ಇರುವಂತದ್ದು ಉತ್ತಮವಾಗಿ ನಡೀತಾ ಇದೆ. ಅದರ ಜೊತೆಗೆ ಟೋಲ್ ಸಂಗ್ರಹ ಕೂಡ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ಪ್ರತಿ ವರ್ಷ ಟೋಲ್ ದರ ಹೆಚ್ಚಳವಾಗುವಂತೆ ಭಾರತೀಯ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಹೆದ್ದಾರಿ ಟೋಲ್ ದರವನ್ನ ಶೇಕಡ ಮೂರರಿಂದ ಶೇಕಡ ಐದರವರೆಗೆ ಏರಿಕೆ ಮಾಡಿದೆ. ಪ್ರತಿ ವರ್ಷವೂ ಟೋಲ್ ದರವನ್ನ ಏರಿಕೆ ಮಾಡ್ತಾ ಇರುವ ರೀತಿಯೇ ಈ ಬಾರಿಯೂ ಏರಿಕೆ ಮಾಡಿದೆ. ಆದ್ರೆ ಈ ಬಗ್ಗೆ ಸಾರ್ವಜನಿಕರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ಮುಂದೆ ವಾಹನದ ಬದಲು ಎಮ್ಮೆಗಳ ಮೇಲೆ ಕೂತು ಹೆದ್ದಾರಿಗಳಲ್ಲಿ ಓಡಾಡೋದು ಒಳ್ಳೇದು ಅಂತ ಸಾರ್ವಜನಿಕರು ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಆದ್ರೆ ಈಗ ಪ್ರಶ್ನೆ ಉದ್ಭವಿಸ್ತಾ ಇರೋದಕ್ಕೆ ಕಾರಣ ಏನು ಅಂದ್ರೆ, ಟೋಲ್ ಮೂಲಕ ಸಂಗ್ರಹಿಸಿದ ಹಣದಿಂದಲೇ ರಸ್ತೆ ಅಭಿವೃದ್ಧಿ ಮಾಡ್ಬೇಕಾ ಅಂತ. ಪ್ರತಿಯೊಂದು ವಾಹನ ಖರೀದಿ ಮಾಡುವಂತ ಸಂದರ್ಭದಲ್ಲಿ ರೋಡ್ ಟ್ಯಾಕ್ಸ್ ಅನ್ನ ಕಟ್ಟಿಸ್ಕೊಳ್ತಾರೆ, ಮತ್ತ್ಯಾಕೆ ಟೋಲ್ನಲ್ಲಿ ದರವನ್ನ ವಸೂಲಿ ಮಾಡೋದು ಅನ್ನೋದು ಸಾರ್ವಜನಿಕರ ಪ್ರಶ್ನೆ. ಸಹಸ್ರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ರೋಡ್ ಟ್ಯಾಕ್ಸ್ ಅನ್ನ ಕಟ್ಕೊಳ್ತಾರೆ. ಅದರ ನಡುವೆ ನ್ಯಾಷನಲ್ ಹೈವೇ, ಸ್ಟೇಟ್ ಹೈವೇಗಳಲ್ಲಿ ಟೋಲ್ ವಸೂಲಿಯು ಕೂಡ ಜಾರಿಯಲ್ಲಿದೆ. ಇದು ಯಾಕೆ ಅನ್ನೋದು ದೇಶದ ಸಾಮಾನ್ಯ ಜನರ ಪ್ರಶ್ನೆಯಾಗಿದೆ. ಈ ಬಗ್ಗೆ ಕೇಳಿದ್ರೆ ರಸ್ತೆ ಸಂಪರ್ಕ ವಿಸ್ತರಣೆ ಮಾಡೋದಕ್ಕೆ, ಹೆಚ್ಚು ಹೆಚ್ಚು ಹೆದ್ದಾರಿಗಳನ್ನ ನಿರ್ಮಾಣ ಮಾಡೋದಕ್ಕೆ ಟೋಲ್ ದರವನ್ನ ಹೆಚ್ಚಿಗೆ ಮಾಡೋದು ಅನಿವಾರ್ಯ ಅಂತ ಪ್ರಾಧಿಕಾರ ಹೇಳ್ಕೊಂಡಿದೆ. ಹಾಗಾದ್ರೆ ಪ್ರಾಧಿಕಾರ ಕೇವಲ ಟೋಲ್ ದರದಿಂದ ರಸ್ತೆ ಅಭಿವೃದ್ಧಿ ಮಾಡ್ಬೇಕಾ? ಖಂಡಿತವಾಗ್ಲೂ ಇಲ್ಲ. ಯಾಕಂದ್ರೆ ಹೆದ್ದಾರಿ ಅಭಿವೃದ್ಧಿ ಮಾಡೋದಕ್ಕೆ ಇನ್ನು ಎರಡು ರೀತಿಯ ಸೆಸ್ ರೂಪದ ತೆರಿಗೆಯನ್ನ ಪ್ರಾಧಿಕಾರವು ಜನರಿಂದ ಪಡೆದುಕೊಳ್ಳುತ್ತೆ. ಒಂದು ರಸ್ತೆ ಮತ್ತು ಮೂಲ ಸೌಕರ್ಯ ಸೆಸ್, ಮತ್ತೊಂದು ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ಪಡೆಯುವ ವಿಶೇಷ ಹೆಚ್ಚುವರಿ ಎಕ್ಸೈಸ್ ಸುಂಕ. ಈ ಹಿಂದೆ ರಸ್ತೆ ಮತ್ತು ಮೂಲಸೌಕರ್ಯ ಸೆಸ್ ಸಂಗ್ರಹವಾದ ಹಣವನ್ನ ಹೆದ್ದಾರಿ ಅಭಿವೃದ್ಧಿಗಾಗಿ ಬಳಸಿಕೊಳ್ಬೇಕು ಅನ್ನುವಂತ ನಿಯಮವಿತ್ತು. ಆದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಈ ನಿಯಮಗಳನ್ನ ತಿದ್ದುಪಡಿಗೆ ತರಲಾಯಿತು. ಮೊದಲು ಈ ಸೆಸ್ ಅನ್ನ ರಾಷ್ಟ್ರೀಯ ಹೆದ್ದಾರಿ ಮತ್ತು ಸೇತುವೆಗಳ ನಿರ್ಮಾಣ ಮತ್ತು ನಿರ್ವಹಣೆಗಷ್ಟೇ ಬಳಸಿಕೊಳ್ಳಲಾಗ್ತಾ ಇತ್ತು. ಎರಡು ಸಾವಿರದ ಹದಿನೆಂಟರಲ್ಲಿ ತಿದ್ದುಪಡಿ ತರುವ ಮೂಲಕ ರೈಲು ಸೌಕರ್ಯ ಅಭಿವೃದ್ಧಿ, ವಿಮಾನ ನಿಲ್ದಾಣಗಳ ಅಭಿವೃದ್ಧಿ ನಿರ್ವಹಣೆ, ಬಂದರುಗಳ ನಿರ್ಮಾಣ ನಿರ್ವಹಣೆ, ಶುದ್ಧ ನೀರಿನ ಪೂರೈಕೆ ಯೋಜನೆ ಸೇರಿದಂತೆ ಅನ್ಯ ಸ್ವರೂಪದ ಮೂಲ ಸೌಕರ್ಯಗಳ ಅಭಿವೃದ್ಧಿಗೆ ಈ ಹಣವನ್ನ ಬಳಸಿಕೊಳ್ಳುವಂತ ಅವಕಾಶವನ್ನ ಮಾಡಿಕೊಡಲಾಗಿದೆ.
ರಸ್ತೆ ಅಭಿವೃದ್ಧಿಗಾಗಿಯೇ ಸಂಗ್ರಹಿಸುವ ಹಣವನ್ನ ರಸ್ತೆ ಅಭಿವೃದ್ಧಿಗಲ್ಲದೆ ಇತರೆ ಮೂಲಸೌಕರ್ಯ ಕಾರ್ಯಗಳಿಗೆ ವಿನಿಯೋಗಿಸಲಾಗ್ತಾ ಇರುವಂತ ಕಾರಣಕ್ಕಾಗಿಯೇ ಈ ಸೆಸ್ ಅಡಿಯಲ್ಲಿ ರೂಪಿಸಲಾದಂತ ನಿಧಿಯಲ್ಲಿ ಅಗತ್ಯ ಅನುದಾನ ಇಲ್ಲವಾಗಿದೆ. ಇದರ ಜೊತೆಗೆ ಈ ಎರಡೂ ತೆರಿಗೆಗಳನ್ನ ಕೇಂದ್ರ ಸರ್ಕಾರವು ರಾಜ್ಯಗಳೊಂದಿಗೆ ಹಂಚಿಕೊಳ್ಳುವಂತಿಲ್ಲ, ಬದಲಿಗೆ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರವೇ ಬಳಸಿಕೊಳ್ಳುತ್ತೆ. ಇಷ್ಟೆಲ್ಲಾ ತೆರಿಗೆಗಳನ್ನ ಸಂಗ್ರಹ ಮಾಡ್ತಾ ಇದ್ರೂ ಕೂಡ ಟೋಲ್ ದರವನ್ನ ಏರಿಕೆ ಮಾಡ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಸಾರ್ವಜನಿಕರು ಪ್ರಶ್ನೆ ಮಾಡ್ತಿದ್ದಾರೆ. ಪ್ರತಿ ವರ್ಷ ಟೋಲ್ ದರವನ್ನ ಏರಿಕೆ ಮಾಡೋದ್ರಿಂದ ಅಗತ್ಯ ವಸ್ತುಗಳ ಬೆಲೆಗಳು ಏರಿಕೆ ಆಗ್ತಾ ಇದ್ದಾವೆ. ಇದು ಮತ್ತೆ ಜನರ ಮೇಲೆ ಹೊರೆ ಬೀಳ್ತಾ ಇದೆ. ಒಂದ್ ಕಡೆ ಟೋಲ್ ದರವನ್ನ ಪಾವತಿ ಮಾಡಬೇಕು, ಇನ್ನೊಂದ್ ಕಡೆ ಅಗತ್ಯ ವಸ್ತುಗಳಿಗೂ ಹೆಚ್ಚಿನ ದರವನ್ನ ನೀಡಬೇಕಾಗುತ್ತೆ ಅಂತ ಸಾರ್ವಜನಿಕರು ಸರ್ಕಾರದ ನಿಲುವಿನ ಬಗ್ಗೆ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೊಂದು ವಿಚಾರ ಕೇಳಿದ್ರೆ ನಿಮ್ಮೆಲ್ರಿಗೂ ಕೂಡ ಖಂಡಿತವಾಗ್ಲೂ ಶಾಕ್ ಆಗುತ್ತೆ. ಹೆದ್ದಾರಿಗಳಿಗೆ ಖರ್ಚು ಮಾಡಿದ್ದಕ್ಕಿಂತ ಜಾಸ್ತಿ ಹಣವನ್ನ ಟೋಲ್ನಲ್ಲಿ ಸಂಗ್ರಹ ಮಾಡಲಾಗ್ತಾ ಇದೆ. ಎಸ್, ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಕೇಂದ್ರ ಸರ್ಕಾರವು ವೆಚ್ಚ ಮಾಡಿದ್ದು ಒಂದು ಪಾಯಿಂಟ್ ನಾಲ್ಕು ಐದು ಲಕ್ಷ ಕೋಟಿ, ಆದ್ರೆ ಸಂಗ್ರಹ ಮಾಡಿದ್ದು ಎರಡು ಪಾಯಿಂಟ್ ಐದು ಲಕ್ಷ ಕೋಟಿ ಹಣವನ್ನ. ಅದ್ ಹೇಗೆ ಅಂದ್ರೆ, ಕಚ್ಚಾ ತೈಲದ ಮೇಲೆ ಸಂಗ್ರಹಿಸಿದ ವಿಶೇಷ ಹೆಚ್ಚುವರಿ ಎಕ್ಸೈಸ್ ಸುಂಕ ನಲವತ್ನಾಲ್ಕು ಸಾವಿರದ ಮುನ್ನೂರು ಕೋಟಿ. ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಕೇಂದ್ರ ಸರ್ಕಾರವು ಸಂಗ್ರಹಿಸಿದ ರಸ್ತೆ ಮತ್ತು ಮೂಲಸೌಕರ್ಯ ಸೆಸ್ ಅರವತ್ನಾಲ್ಕು ಸಾವಿರದ ಎಂಟುನೂರ ಹತ್ತು ಕೋಟಿ. ಇನ್ನು ಕೇಂದ್ರ ಸರ್ಕಾರವು ಸಂಗ್ರಹಿಸಿದ ಹೆದ್ದಾರಿ ಟೋಲ್ ಮೊತ್ತ ಎರಡು ಪಾಯಿಂಟ್ ಐದು ನಾಲ್ಕು ಲಕ್ಷ ಕೋಟಿ. ಕೇಂದ್ರ ಸರ್ಕಾರವು ರಸ್ತೆ ಮತ್ತು ಹೆದ್ದಾರಿ ಅಭಿವೃದ್ಧಿ ಮತ್ತು ನಿರ್ವಹಣೆಗೆ ಎಂದು ಸಂಗ್ರಹಿಸಿದ ವಿವಿಧ ಸೆಸ್ ತೆರಿಗೆ ಮತ್ತು ಶುಲ್ಕಗಳ ಒಟ್ಟು ಮೊತ್ತ ಒಂದು ಪಾಯಿಂಟ್ ಸೊನ್ನೆ ಎಂಟು ಲಕ್ಷ ಕೋಟಿ ಹಣವನ್ನ. ಆದ್ರೆ ಸಂಗ್ರಹ ಮಾಡಿದ್ದು ಎರಡು ಪಾಯಿಂಟ್ ಐದು ನಾಲ್ಕು ಲಕ್ಷ ಕೋಟಿ ಹಣವನ್ನ. ಇಷ್ಟೆಲ್ಲ ಹಣ ಸಂಗ್ರಹ ಮಾಡಿದ್ರು ಮೂಲಸೌಕರ್ಯಗಳಾದ್ರೂ ನೆಟ್ಟಗೆ ಇದ್ದವಾ ಅಂದ್ರೆ ಅದು ಕೂಡ ಇಲ್ಲ. ಸರ್ಕಾರವೇ ನಿರ್ಮಿಸಿದ ಹೆದ್ದಾರಿಗಳಿರ್ಲಿ, ಸರ್ಕಾರ ಖಾಸಗಿ ಸಹಭಾಗಿತ್ವದ ಹೆದ್ದಾರಿಗಳಿರ್ಲಿ ಅಥವಾ ಖಾಸಗಿ ಕಂಪನಿಯೇ ನಿರ್ಮಿಸಿದ ಹೆದ್ದಾರಿಗಳು ಇರ್ಲಿ, ಜನರು ಟೋಲನ್ನ ಕಟ್ಟಲೇಬೇಕು. ಟೋಲ್ ಪಾವತಿ ಜೊತೆಯಲ್ಲಿ ಸೆಸ್ ಅನ್ನು ಕೂಡ ಜನರು ನೀಡಬೇಕಾಗಿದೆ. ಇಷ್ಟೆಲ್ಲ ಹಣ ಪಾವತಿಸಿದ್ರೂ ಹೆದ್ದಾರಿಗಳಲ್ಲಿ ಮೂಲಸೌಕರ್ಯ ಮಾತ್ರ ಮರೀಚಿಕೆಯಾಗಿದೆ. ಇದನ್ನು ಸಿಎಜಿ ತನ್ನ ವರದಿಯಲ್ಲಿ ಉಲ್ಲೇಖಿಸಿದೆ. ದಕ್ಷಿಣ ಭಾರತದ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಟೋಲ್ ಘಟಕಗಳ ನಿರ್ವಹಣೆ ಎಂಬ ವರದಿಯನ್ನ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಿದ್ಧಪಡಿಸಲಾಗಿತ್ತು. ದಕ್ಷಿಣ ಭಾರತದ ಮೂವತ್ತೇಳು ರಾಷ್ಟ್ರೀಯ ಹೆದ್ದಾರಿಗಳ ಒಟ್ಟು ನಲವತ್ತೊಂದು ಟೋಲ್ ಘಟಕಗಳನ್ನು ಪರಿಶೀಲಿಸಿ ವರದಿಯನ್ನ ನೀಡಲಾಗಿದೆ. ಶೌಚಾಲಯ, ಆಂಬ್ಯುಲೆನ್ಸ್ ಸೇವೆ, ವಿಶ್ರಾಂತಿ ಕೊಠಡಿ ಇದ್ಯಾವುದೂ ಕೂಡ ಇಲ್ಲವಾಗಿದೆ. ಆದ್ರೂ ಟೋಲ್ ದರ ಮಾತ್ರ ವರ್ಷದಿಂದ ವರ್ಷಕ್ಕೆ ಏರಿಕೆ ಆಗ್ತಾನೆ ಇದೆ. ಎಸ್, ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಆರ್ಥಿಕ ವರ್ಷದಿಂದ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ಆರ್ಥಿಕ ವರ್ಷದವರೆಗಿನ ಸಮಯದಲ್ಲಿ ಸಂಗ್ರಹಿಸಿದ ಮೊತ್ತದಲ್ಲಿ ಏರಿಕೆಯು ಸಾವಿರ ಕೋಟಿಯ ಆಸುಪಾಸಿನಲ್ಲಿ ಇತ್ತು.
ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಟೋಲ್ ದರವನ್ನ ಭಾರಿ ಪ್ರಮಾಣದಲ್ಲಿ ಏರಿಕೆ ಮಾಡಿದ ಕಾರಣ ಆ ವರ್ಷ ಸಂಗ್ರಹವಾದ ಟೋಲ್ ಮೊತ್ತದಲ್ಲಿ ಸುಮಾರು ಐದು ಸಾವಿರ ಕೋಟಿಯಷ್ಟು ಏರಿಕೆ ಆಗಿತ್ತು. ಆದರೆ ನಂತರದ ವರ್ಷಗಳಲ್ಲಿ ಪ್ರತಿ ವರ್ಷ ಸಂಗ್ರಹವಾದ ಟೋಲ್ ಮೊತ್ತದಲ್ಲಿ ಸರಾಸರಿ ಹದಿನೈದು ಸಾವಿರ ಕೋಟಿಯಷ್ಟು ಏರಿಕೆಯಾಗಿದೆ. ಇನ್ನು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತ ಎರಡನೇ ಆರ್ಥಿಕ ವರ್ಷಕ್ಕೆ ಹೋಲಿಸಿದ್ರೆ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರರಲ್ಲಿ ಸಂಗ್ರಹವಾದ ಟೋಲ್ ಮೊತ್ತದಲ್ಲಿ ಹದಿನಾಲ್ಕು ಸಾವಿರದ ನೂರ ಇಪ್ಪತ್ತೊಂದು ಕೋಟಿಯಷ್ಟು ಏರಿಕೆಯಾಗಿತ್ತು. ಇನ್ನು ಫಾಸ್ಟ್ಯಾಗ್ ಬಳಕೆಯನ್ನ ಕಟ್ಟುನಿಟ್ಟಾಗಿ ಜಾರಿ ಮಾಡಿರೋದು ಟೋಲ್ ಸಂಗ್ರಹ ಹೆಚ್ಚಳವಾಗೋದಕ್ಕೆ ಕಾರಣ ಅಂತ ಹೇಳಲಾಗಿದೆ. ಫಾಸ್ಟ್ಯಾಗ್ ಮೂಲಕ ಹೆಚ್ಚು ಟೋಲ್ ಸಂಗ್ರಹವಾಗ್ತಾ ಇದ್ರು ಫಾಸ್ಟ್ಯಾಗ್ ಇಲ್ಲದ ವಾಹನಗಳಿಗೆ ಒಂದು ಪಟ್ಟು ಹೆಚ್ಚು ದಂಡ ವಿಧಿಸಲಾಗ್ತಾ ಇದೆ. ಇನ್ನು ಟೋಲ್ ಫಾಸ್ಟ್ಯಾಗ್ ಅಂತ ಬಂದಾಗ ಎಲ್ಲರಿಗೂ ನೆನಪಾಗೋದು ಮೈಸೂರಿನ ಅಷ್ಟಪಥ ಹೆದ್ದಾರಿ. ಈ ಹೆದ್ದಾರಿ ನಿರ್ಮಾಣವಾದಾಗಿನಿಂದ ಒಂದಲ್ಲ ಒಂದು ವಿವಾದಗಳಿಂದ ಸುದ್ದಿ ಆಗ್ತಾನೆ ಇತ್ತು. ಅದರಲ್ಲಿ ಒಂದು ಟೋಲ್ ಸಂಗ್ರಹ. ಈ ಹೆದ್ದಾರಿಯಲ್ಲಿ ಎರಡು ಮೂರು ಕಡೆಗಳಲ್ಲಿ ಟೋಲ್ ಅನ್ನ ನಿರ್ಮಾಣ ಮಾಡಲಾಗಿದೆ. ಎಲ್ಲ ಟೋಲ್ಗಳಲ್ಲಿಯೂ ನೂರು ನೂರೈವತ್ತು ರೂಪಾಯಿ ಹಣವನ್ನ ಸಂಗ್ರಹ ಮಾಡಲಾಗ್ತಾ ಇದೆ. ಒಟ್ಟಾರೆ ಈ ದಾರಿಯಲ್ಲಿ ಹಾದು ಹೋಗ್ಬೇಕಾದ್ರೆ ಮುನ್ನೂರರಿಂದ ನಾನೂರು ರೂಪಾಯಿವರೆಗೆ ಟೋಲ್ ಅನ್ನ ಕಟ್ಟಬೇಕಾಗುತ್ತೆ. ಇದು ಸಾರ್ವಜನಿಕರಿಂದ ಸುಲಿಗೆ ಮಾಡೋದಲ್ಲದೆ ಮತ್ತೇನು ಅಂತ ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಒಂದು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಾಗೋದಕ್ಕೆ ಇಷ್ಟೊಂದು ಹಣವನ್ನ ಕೊಡ್ಬೇಕಾದ್ರೆ ನಾವು ಜೀವನ ಮಾಡೋದು ಹೇಗೆ ಅಂತ ಸಾರ್ವಜನಿಕರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಇನ್ನು ಈ ಹೆದ್ದಾರಿಯಲ್ಲಿ ಸಾಗದೇ ಇದ್ರೂ ಕೂಡ ಅಕ್ಕಪಕ್ಕದ ದಾರಿಯಲ್ಲಿ ಸಾಗಿದಾಗ್ಲೂ ಕೂಡ ಫಾಸ್ಟ್ಯಾಗ್ ಮೂಲಕ ಹಣ ಹೋಗಿದ್ದ ಘಟನೆಗಳು ಕೂಡ ನಡೆದಿದೆ. ಒಟ್ನಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಟೋಲ್ ಹೆಸರಿನಲ್ಲಿ ಸುಲಿಗೆ ಮಾಡ್ತಾ ಇದ್ದು ಇದನ್ನ ನಿಲ್ಲಿಸಬೇಕು ಅಂತ ಜನರು ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಇನ್ ಮುಂದೆನಾದ್ರೂ ಸರ್ಕಾರ ಈ ಬಗ್ಗೆ ಯೋಚಿಸಿ ಜನಸಾಮಾನ್ಯರಿಗೂ ಅನುಕೂಲವಾಗುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತವಾಗಬೇಕಿದೆ.